ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ ಸರ್, ಹೇಳಿ.
ನಮಸ್ತೆ, ಇದೊಂದು TATA 407 ಇದೆ ಗಾಡಿ.
ಹೌದು ಸರ್.
ಮಾಡಲ್ ಎಷ್ಟಿದೆ?
2003 sir, life tax.
Life tax, 2003 ಮಾಡಲು.
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, 10 ತಿಂಗಳಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಒಂದೂವರೆ ಓಡಿದೆ ಸರ್.
ಒಂದು ಒಂದೂವರೆ ಹೊಡೆಯುತ್ತೆ.
ಹ್ಞೂ.
ಇಂಜಿನ್ ಕಂಡೀಷನ್?
ಎಲ್ಲ ಚೆನ್ನಾಗಿದೆ ಸರ್, ಸೀಲ್ಡ್ ಇಂಜನ್ನು.
ಇಂಜಿನ?
ಹಾಂ.
ಎಲ್ಲ ರೀಪೇಂಟ್ ಎಲ್ಲ ಆಗಿದೆ ಅನ್ಸುತ್ತಲ್ಲ ಗಾಡಿ?
ಹಾಂ ಹಾಂ ಹೌದು ಸರ್, ಎಲ್ಲ FC ಇತ್ತಲ್ಲ, ಪೇಂಟಿಂಗು FC ಎಲ್ಲ ಆಗಿದೆ ಸರ್.
ಫೋರ್ ವೀಲ್ ಇದು?
ಹಾಂ, ಫೋರ್ ವೀಲ್ ಸರ್ ಇದು.
ಮೈಲೇಜ್ ಎಷ್ಟು ಬರ್ತಿದೆ ಗಾಡಿ?
ಸರ್, 10 10 11 ಬರುತ್ತೆ.
10 ಕೊಡುತ್ತೆ.
ಹ್ಞೂ.
BS3 ಇದು?
ಹೌದು ಸರ್, BS2 ಇದು.
BS2 ಬರುತ್ತೆ.
ಹಾಂ, ಹೌದು.
ಏನು ಪ್ರಾಬ್ಲಮ್, ಇಂಜಿನ್ ಏನು ಬರಲ್ಲ ಪ್ರಾಬ್ಲಮ್ ಇದು ಗಾಡಿ?
ಏನು ಬರಲ್ಲ ಸರ್ ಇದು.
BS2 ಗಾಡಿ.
ದುಡ್ಕೊಂಡವ್ರಿಗೆ ಒಳ್ಳೆ ಗಾಡಿ, ಸುಮ್ಮನೆ ಡೀಸೆಲ್ ಹಾಕ್ಬೇಕು, ದುಡ್ಕೊಬೇಕು ಅಷ್ಟೇ ಈ ಗಾಡಿ.
ಹ್ಞೂ. Four wheeler.
ಹಾಂ sir, 4 wheel sir, life tax.
ಎಷ್ಟು ಟನ್ ಹಾಕ್ಬೋದಣ್ಣ ಗಾಡಿಗೆ?
ಸರ್?
ಟನ್ನೇಜ್ ಎಷ್ಟು ಹಾಕ್ಬೋದು ಈ ಗಾಡಿಗೆ?
ಪಾಸಿಂಗ್ 2.75 ಟನ್ನು, 5 ಟನ್ ಆರಾಮಾಗಿ ಹಾಕ್ಬೋದು ಸರ್. ಲೋಕಲಲ್ಲೆಲ್ಲ 5, 5.5, 6 ಟನ್ ಹಾಕ್ಬೋದು.
6 ಟನ್ ಹಾಕ್ಬೋದು.
ಹೌದು ಸರ್.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಮಾಮೂಲಿ ಏನಿದೆಯಾ ಗಾಡಿ ಆ್ಯಸ್ it is.
ಹ್ಞೂ.
ಸಿಸ್ಟಮ್ ಇದೆ, ಆಮೇಲೆ ಡಕ್ ಇದೆ.
ಹಾಂ.
ಮಾಮೂಲಿ ಫೋಟೋದಲ್ಲಿ ಏನಿದೆ ಆ್ಯಸ್ it is sir.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಒಳಗಡೆ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಲೊಕೇಶನ್ ಎಲ್ಲ ಗಾಡಿ ಇರೋದು?
ಸರ್, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ಹೌದು ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 3.20 ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್.
3.20 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ಬಂದು ನೋಡಲಿ, ಬಂದರೆ ಹಂಗೆ ಏನು ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಎಷ್ಟು, ಒಂದು 5 10 ಬಿಡ್ತೀರಾ?
ಏ ಇಲ್ಲ, ಬಿಡ್ತೀವಿ ಸರ್, ಒಂದು 5,000 10,000 ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಈಗ ಹೇಳ್ತಿರೋದು 3 ಲಕ್ಷದ 3.20, ಒಂದು 3.10ಕ್ಕೆ ಫೈನಲ್ ಆಗುತ್ತೆ.
20, 3.20. ಹೌದು ಸರ್.
ಟಾಟಾ 407 ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಮಾಡ್ತೀವಿ ಇನ್ನೂ ಬೇಕಾದರೆ ಸರ್. ಹಾಂ, ಮಾಡ್ತೀವಿ ಸರ್.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಸರ್, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ sir.
Thank you.
Thank you sir.